ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Mala Shivaprakash. Welcome to my channel Mala Maneyangala. ಆ ಇವತ್ತು ಆಕ್ಚುಲಿ ನಾನು ಒಂದು ಸ್ಪೆಷಲ್ ಡಿಶ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ಅದನ್ನ ನಾನು ಒಂದು ಆರ್ಟಿಕಲ್ ಅಲ್ಲಿ ಕೇಳಿ ತಿಳ್ಕೊ ನೋಡಿ ತಿಳ್ಕೊಂಡಿದ್ದು, ಮತ್ತೆ ಅದನ್ನ ಮಾಡ್ಲೇಬೇಕು ಅಂತ ಅನ್ಕೊಂಡು ನಾನು ಎಲ್ಲರಿಗೂ ಮಾಡಿ ತೋರ್ಸೋಣ ಅಂತ ಹೇಳ್ಬಿಟ್ಟು ನಾನು ಇವತ್ತು ಮಾಡ್ತಾ ಇದ್ದೀನಿ. ಅದೇನಂದ್ರೆ ಆ ಮೋದಿಜಿ ಅವರ ಡಯಟ್ ಅಲ್ಲಿರುವಂತಹ ಮಸಾಲಾ ಮಜ್ಜಿಗೆ ಉಪ್ಪಿಟ್ಟು. ಆಕ್ಚುಲಿ ಅವ್ರಿಗೆ ಸೌತ್ ಇಂಡಿಯನ್ ಅಲ್ಲಿ ರವಾ ಇಡ್ಲಿ, rava uppitu ಮತ್ತೆ ರವಾ ದೋಸಾ ಅದು ಮಾತ್ರ ತುಂಬಾ ಇಷ್ಟ ಅಂತೆ ಅವ್ರಿಗೆ, ತುಂಬಾ ಇಷ್ಟಪಟ್ಟು ತಿನ್ನೋದು. ಅವ್ರ ಡಯಟ್ ಅಲ್ಲಿ ಇರುವಂತ ಒಂದು ಡಿಶ್ ಕೂಡ ಅದು, ಯಾವಾಗ್ಲೂ ತಿಂತಾರಂತೆ. ಆ ಸೊ ಹಾಗಾಗಿ ಇದೊಂದು ತುಂಬಾ ಸ್ಪೆಷಲ್ ಡಿಶ್, ಸ್ಪೆಷಲ್ ಆಗಿರುತ್ತೆ. ಮಾಮೂಲಿ ಉಪ್ಪಿಟ್ಟೆ, ಬಟ್ ಸಮಥಿಂಗ್ ಡಿಫ್ರೆಂಟ್. ಅದು ಹೇಗ್ ಮಾಡೋದು ಅಂತ ನೋಡೋಣ. ಮೋದಿಜಿಯವರಿಗೆ ತುಂಬಾ ಇಷ್ಟವಾಗಿರುವಂತಹ ಮಸಾಲಾ ಮಜ್ಜಿಗೆ ಉಪ್ಪಿಟ್ಟು ಹೇಗ್ ಮಾಡೋದು ಅಂತ ಇವತ್ ನಮ್ ಕಿಚನ್ ಅಲ್ಲಿ ನೋಡೋಣ. ಎಲ್ಲ ಬನ್ನಿ. ನಾವು ಈ ಮಸಾಲಾ ಮಜ್ಜಿಗೆ ಉಪ್ಪಿಟ್ಟಿಗೆ ಏನ್ ಬೇಕು ಅಂತ ನೋಡೋಣ. ಈಗ ಇಂಗ್ರೀಡಿಯೆಂಟ್ಸ್ ಗಳನ್ನ ಮೊದಲಿಗೆ ನಾನು ತಗೊಂಡಿದ್ದೀನಿ ಈ ಲೋಟದಲ್ಲಿ ಅಳತೆಯಲ್ಲಿ ಆ ಒಂದ್ ಲೋಟ ರವೆ ತಗೊಂಡಿದ್ದೀನಿ. ನಾವಿಬ್ರಿಗೆ ಮಾಡ್ಕೊಂಡಿರೋದು ಇವಾಗ ನೈಟ್ಗೆ ಒನ್ ಟೈಮ್ ಅಂತ ಅಂದ್ಬಿಟ್ಟು. ಆಮೇಲೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಆ ಮತ್ತೆ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಗೋಡಂಬಿ, ಒಂದೆರಡು ಒಣ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಮತ್ತೆ ಒಂದ್ ನಾಲ್ಕು ಹಸಿ ಮೆಣಸಿನ್ಕಾಯಿ, ಒಂದ್ ಸ್ವಲ್ಪ ಶುಂಠಿ, ಮತ್ತೆ ಇಂಗು, ಮತ್ತೆ ಎಣ್ಣೆ, ಫ್ರೀಡಮ್ ಆಯಿಲ್. ಮತ್ತೆ ಇಲ್ಲಿ ಕೊತ್ತಂಬರಿ ಸ್ವಲ್ಪ ನಾನು ರುಬ್ಬಕ್ಕಂತಾನು ಸ್ವಲ್ಪ ಇಟ್ಕೊಂಡಿದ್ದೀನಿ, ಒಂಚೂರು ಮೇಲೆ ಹಾಕಕ್ಕಂತ ಒಂದ್ ಸ್ವಲ್ಪ ಇಟ್ಟಿದ್ದೀನಿ. ಮತ್ತೆ ಕಾಯಿ ತುರಿ, ಮೊಸರು, ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ನಮ್ಗೆ ಬೇಕಾಗಿರುವಂತ ಮಸಾಲಾ ಮಜ್ಜಿಗೆ ಉಪ್ಪಿಟ್ಟಿಗೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್. ಈಗ ನಾವು ಮೊದಲು ಮಸಾಲಾ ಮಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ. ಮಸಾಲಾ ಮಜ್ಜಿಗೆಗೆ ಮೊದ್ಲಿಗೆ ನಾನು ಇದೇ ಕಪ್ ಅಳತೆಯಲ್ಲಿ ಒಂದ್ ಕಪ್ಪಷ್ಟು ಮೊಸರನ್ನ ಹಾಕೋತೀನಿ. ನೋಡಿ, ಇಷ್ಟು ಮೊಸರು ಹಾಕೋತೀನಿ. ಹಾಕೊಂಡು ಒಂದ್ ಪಾತ್ರೆಗೆ ಒಂದ್ ಕಪ್ ಮೊಸರು ಮತ್ತೆ ಎರಡು ಕಪ್ಪು ನೀರು ಈಗ ಮಾಡ್ಕೊಂತ ಇದೀನಿ ನೋಡಿ. ಆ, ಒಂದ್ ಕಪ್ ನೀರಿಗೆ, ಒಂದ್ ಕಪ್ ಮಜ್ಜಿಗೆ ಮೊಸರಿಗೆ ಎರಡು ಕಪ್ ನೀರ್ ಹಾಕಿದೀನಿ. ಇದಕ್ಕೆ ಇದನ್ನ ನಾವು ಫಸ್ಟ್ ಸ್ವಲ್ಪ ಬೀಟ್ ಮಾಡ್ಕೊಬಿಡೋಣ. ಆ ಒಡೆದಂಗಿರುತ್ತಲ್ಲ ಅದನ್ನೆಲ್ಲ ಬೀಟ್ ಮಾಡ್ಕೊಳ್ಳೋಣ. ಬೀಟ್ ಮಾಡ್ಕೊಂಡ್ರೆ ನಮ್ಗೆ ಇವಾಗ ಆ ಕರ್ಡಲ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಈಗ ಇದಕ್ಕೆ ಆ ಲೈಟ್ ಒಂದ್ ಸ್ವಲ್ಪ ಮಸಾಲೆ ತರ ಮಸಾಲ ಮಜ್ಜಿಗೆ ಅಲ್ವಾ ಬೇಕಾದ್ರೆ, ಅದಕ್ಕೆ ನಾನು ಇಲ್ಲಿ ತೊಳೆದಿಟ್ಕೊಂಡಿರುವಂತಹ ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತೆ ಕೊತ್ತಂಬರಿನ ಹಾಕ್ತಾ ಇದ್ದೀನಿ ಇದ್ರೊಳಗೆ. ಹಾಗೇನೆ ಒಂದು ನಾಲ್ಕು ಕಾಳು ಮೆಣಸು ಹಾಕ್ತಾ ಇದ್ದೀನಿ. ಮೆಣಸು ಒಂಚೂರು ಜೀರಿಗೆ ಹಾಕ್ತೀನಿ. ಇದನ್ನ ಹಾಕ್ಬಿಟ್ಟು ಒಂದ್ ಸ್ವಲ್ಪ ನೀರ್ ಹಾಕಿ ಮಿಕ್ಸಿನ ಓಡಿಸ್ಕೊಳ್ಳೋಣ. ನಾವ್ ಇದನ್ನ ಬೇಕಾದ್ರೆ ಈ ಮಸಾಲೆನ ನಾವು ಕುಟ್ಕೊಳ್ಳಬಹುದು, ಕುಟ್ಟಾಣಿ ತಗೊಂಡು ಅದ್ರಲ್ಲೂ ಕುಟ್ಕೊಳ್ಬಹುದು. ಹೀಗೆ ನಾನು ಮಸಾಲೆ ಮಜ್ಜಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದು ರೆಡಿ ಆಗಿದೆ. ಈಗ ನಾವ್ ಈ ಕಡೆ ಒಗ್ಗರಣೆ, ಈಗ ಮೊದ್ಲಿಗೆ ಬಾಣ್ಲಿ ಇಟ್ಕೊಂಡು ನಾವು ಒಲೆ ಹತ್ಸ್ಕೊತೀನಿ. ಒಂದೆರಡರಿಂದ ಮೂರ್ ಚಮಚದಷ್ಟು ಎಣ್ಣೆ ಹಾಕೊಂಡಿದೀನಿ. ಈಗ ಎಣ್ಣೆ ಕಾಯುವಾಗ ಮೊದ್ಲು ನಾವು ಕಡಲೆ ಬೀಜನ ಹುರಿದಿಟ್ಕೊಬಿಡೋಣ, ಕರಗಿಸ್ಕೊಂಡ್ಬಿಡೋಣ ಸೈಡಿಗೆ. ಕಡಲೆ ಬೀಜ ಕರ್ದು ನಾವು ಇಲ್ಲಿ ರವೆ ಇಟ್ಕೊಂಡಿದ್ದೀನಿ, ಇದನ್ನೆಲ್ಲ ಈ ಬಟ್ಲಿಗೆ ಹಾಕೊಳ್ಳೋಣ. ರವೆನ ನಾನು ಆಕ್ಚುಲಿ ಮುಂಚೆನೆ ಡ್ರೈ ರೋಸ್ಟ್ ಮಾಡಿಟ್ಬಿಟ್ಟಿರ್ತೀನಿ. ನಾ ಯಾವಾಗ್ಲೂ ರವೆ ತಂದ್ರೆ ಇಮಿಡಿಯೇಟ್ ಇಮಿಡಿಯೇಟ್ ಹುರಿದ್ಬಿಟ್ಟು ಆಮೇಲೆ ಬಾಕ್ಸ್ ಹಾಕೋತೀನಿ ಆರಿಸ್ಬಿಟ್ಟು. ಯಾಕಂದ್ರೆ ಅದು ಹುಳ ಆಗಲ್ಲ, ಮತ್ತೆ ತುಂಬಾ ದಿನ ಬಾಳಿಕೆ ಬರುತ್ತೆ, ಮತ್ತೆ ಎಮರ್ಜೆನ್ಸಿಗೆ ಬೇಗ ಅಡಿಗೆ ಮಾಡ್ಕೋಬಹುದು, ಅದು ಈಸಿ ಆಗತ್ತೆ. ಸೊ ಹಾಗಾಗಿ ನಾನು ಅದು ಎತ್ತಿಟ್ಕೊಂಡ್ಬಿಡ್ತೀನಿ, ಹುರಿದಿಟ್ಟಿರ್ತೀನಿ. ಸೊ ಹಾಗಾಗಿ ರವೆ ಏನು ಇಲ್ಲಿ ಹುರಿತಾ ಇಲ್ಲ ನಾನು. ಆಮೇಲೆ ಗೋಡಂಬಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ಅದನ್ನು ನಾವು ಅದೇ ಬಟ್ಲಿಗೆ ಹಾಕೊಳ್ಳೋಣ. ಯಾಕಂದ್ರೆ ಇವೆಲ್ಲ ಒಗ್ಗರಣೆ ನೀರು ಅದ್ರಲ್ಲೆಲ್ಲ ಬೆಂದ್ರೆ ಮೆತ್ತಗಾಗ್ಬಿಡುತ್ತೆ. ಸೊ ಮೇಲ್ಗಡೆ ಆಮೇಲೆ ರವೆ ಹಾಕ್ದಾಗ ಹಾಕಿದ್ರೆ ಗರಿ ಗರಿಯಾಗಿ ನಮ್ಗೆ ತಿನ್ನಕ್ ಸಿಗುತ್ತೆ. ಸೊ ಆ ಉದ್ದೇಶದಿಂದ ನಾನು ಹೀಗ್ ಮಾಡ್ತಾ ಇದ್ದೀನಿ. ಆಮೇಲೆ ಈಗ ಕಡಲೆಬೇಳೆ ಉದ್ದಿನಬೇಳೆ ಹಾಕೋಣ.
ಅದ್ ಸ್ವಲ್ಪ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವು, ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕೊಳ್ಳೋಣ. ಒಗ್ಗರಣೆಗೆ ಕೆಂಪು ಮೆಣಸಿನ್ಕಾಯಿ ತಗೊಂಡಿದ್ದೀನಿ ನಾನು. ಒಂಚೂರು ಹಿಂಗ್ ಹಾಕೊಂತೀನಿ. ಆಮೇಲೆ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿನೂ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಲಿ. ನೀವು ಎಲ್ಲಾ ತರ ಉಪ್ಪಿಟ್ಟು ಮಾಡಿರ್ತೀರಾ, ತರಕಾರಿ ಉಪ್ಪಿಟ್ಟು, ಬನ್ಸಿ ರವೆ ಉಪ್ಪಿಟ್ಟು, ಮೀಡಿಯಂ rava uppitu, ಅವರೆಕಾಳು ಉಪ್ಪಿಟ್ಟು ಎಲ್ಲಾ ಮಾಡಿರ್ತೀರಾ. ಬಟ್ ಇದೊಂದು ಸ್ಪೆಷಲ್ ಡಿಶ್ ಆಕ್ಚುಲಿ. ಇದು majjige uppitu, masala majjige uppitu. ಆಕ್ಚುಲಿ ಇದು ಆ ಮೋದಿಜಿ ಅವರ ಒಂದು ಫೇವರೇಟ್ ಡಯಟ್ ಅಲ್ಲಿ ಇರುವಂತ ಒಂದು ಡಿಶ್ ಇದು. ಆಕ್ಚುಲಿ ನಾನು ಅವ್ರದ್ದು ಒಂದು ಆರ್ಟಿಕಲ್ ಓದುವಾಗ, ಒಂದು ನೋಡುವಾಗ ಅದರಲ್ಲಿ ಅವ್ರಿಗೆ ಸೌತ್ ಇಂಡಿಯನ್ ಮೀಲ್ಸ್ ಅಲ್ಲೇನೆ ತುಂಬಾ ಇಷ್ಟ ಇರೋ, ಸೌತ್ ಇಂಡಿಯನ್ ಫುಡ್ ಅಲ್ಲೇ ತುಂಬಾ ಇಷ್ಟ ಇರೋದು ಅಂದ್ರೆ ರವಾ ದೋಸಾ ಮತ್ತೆ rava upma. Rava upma ಈ ಸ್ಟೈಲ್ ಅಲ್ಲಿ ಅವ್ರಿಗೆ ತುಂಬಾ ಇಷ್ಟ ಅಂತೆ. ಸೊ ಹಾಗಾಗಿ ಅವರು ಇದನ್ನ ಜಾಸ್ತಿ ತಿಂತಾರಂತೆ. ಸೊ ನಾನು ಯಾಕೆ ಇದನ್ನ ಕಲ್ತ್ಕೊಂಡು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮಾಡಿ ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ನಾವು ಎಲ್ಲ ಕಲ್ತ್ಕೊಳ್ಳೋಣ, ತಿನ್ನೋಣ, ಹೆಲ್ದಿ ಆಗಿರೋಣ. ಆಕ್ಚುಲಿ ಮೋದಿಜಿಯವರು ಈ ತರ ಎಲ್ಲ ಹೆಲ್ದಿ ಡಯಟ್ ಫಾಲೋ ಮಾಡ್ತಾ ಇರೋದ್ರಿಂದಾನೇ ಎಪ್ಪತ್ತೈದು ವರ್ಷ ಆದ್ರೂನು ಅವರು ಇನ್ನು ತುಂಬಾ ಹೆಲ್ದಿ ಆಗಿದ್ದಾರೆ. ಮತ್ತೆ ನಮ್ಮ ದೇಶದ ಒಬ್ಬ ಒಳ್ಳೆ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಎಲ್ಲ ಆಗಿ ಅವರು ಕಾರ್ಯನಿರ್ವಹಿಸಿ ಅವ್ರು ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಿರ್ಬೇಕು ವೀಕ್ಷಕರೇ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತಾರಲ್ಲ, ಹಾಗೆ ನಮ್ಮ ಡಯಟ್ ನ ಫುಲ್ ಹೆಲ್ದಿ ಡಯಟ್ ಮಾಡ್ಕೊಂಡ್ರೆ ಅದೇ ನಮ್ಮನ್ನ ಕಾಪಾಡುತ್ತೆ. ಆರೋಗ್ಯವೇ ಭಾಗ್ಯ. ಆಕ್ಚುಲಿ ನಿಮ್ಗೆ ಇದೊಂದೇ ರೆಸಿಪಿಲಿ ನಿಮ್ಗೆ ಎರಡು ರೆಸಿಪಿ ಗೊತ್ತಾಯ್ತು. ಒಂದು ಮಸಾಲಾ ಮಜ್ಜಿಗೆ, ಇನ್ನೊಂದು ಆ majjige uppitu. ಆಕ್ಚುಲಿ ಮಸಾಲಾ ಮಜ್ಜಿಗೆ ಈ ತರ ಮಸಾಲೆ ಹಾಕಿ ಮಾಡಿ ಕುಡಿಯೋದ್ರಿಂದ ಊಟ ಫುಲ್ ಡೈಜೆಸ್ಟ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಇದು ಉಪ್ಪಿಟ್ಟಿಗೆ ಖಾರ ಇರ್ಲಿ ಅಂತ ಒಂದ್ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ದೀನಿ. ಬಟ್ ರೆಗ್ಯುಲರ್ ಮಾಡುವಾಗ ಜಸ್ಟ್ ಒಂದೇ ಮೆಣಸಿನ್ಕಾಯಿ ಹಾಕೋದು.
ಸೊ ಬಹಳ ಚೆನ್ನಾಗಿರುತ್ತೆ, ನೀವು ಎಲ್ಲ ಟ್ರೈ ಮಾಡಿ ನೋಡಿ. ಮತ್ತೆ ಈ ತರ ಒಳ್ಳೊಳ್ಳೆ ರೆಸಿಪಿಗಳಿಗೆ ನನ್ನ ಚಾನೆಲ್ನ ಫಾಲೋ ಮಾಡಿ. ಇನ್ನು ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಆಗ್ಲೇ ಮೊಸರಿಗೆ ಮಜ್ಜಿಗೆಗೆ ನಾನು ಉಪ್ಪು ಹಾಕಿರ್ಲಿಲ್ಲ, ನಾನು ಈಗ ಉಪ್ಪು ಹಾಕ್ತೀನಿ ಒಟ್ಟಿಗೆ. ರುಚಿಗೆ ತಕ್ಕಷ್ಟು ಉಪ್ಪು. ನಮ್ಮನೇಲಿ ಉಪ್ಪಿಟ್ಟಂದ್ರೆ ಎಲ್ಲರಿಗೂ ಇಷ್ಟ, ನನಗೆ, ನಮ್ಮ ಯಜಮಾನರು, ನನ್ನ ಮಗಳಿಗೆ ಎಲ್ಲರಿಗೂ ಇಷ್ಟ. ಸೊ ನಾವು ಉಪ್ಪಿಟ್ಟು ಯಾವಾಗ್ಲೂ ಯೂಶಲಿ ನಾವು ನೈಟ್ ಟೈಮಲ್ಲೇ ಮಾಡೋದು. ಅದು ಬಿಸಿ ಬಿಸಿಯಾಗಿ ತಿಂದ್ರೇನೆ ಅದು ಚಂದ. ಸೊ ಹಾಗಾಗಿ ನೈಟ್ ಟೈಮಲ್ಲಿ ಮಾಡ್ಕೋತೀವಿ. ಇದೊಂದು ಕುದಿ ಬಂದ್ರೆ ಸಾಕು. ಕುದಿ ಬಂದ ತಕ್ಷಣ ನಾವು ಈ ರವೆ ಮಿಶ್ರಣನ ಹಾಕೋಣ. ಇದಕ್ಕೆ ಹಾಕಿ ಚೆನ್ನಾಗಿ ಕೈ ಬಿಡ್ದಂಗೆ ತಿರುವುಕೊಳ್ಳೋಣ. ನೋಡಿ, ಕುದಿ ಬರ್ತಾ ಇದೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಚೂರು ಕಾಯಿ ತುರಿ, ಎಲ್ಲ ಹಾಕಿದ್ದೀನಿ. ಈಗ ಇದು ಕುದೀತಾ ಇದೆ. ಸಿಮ್ಮಲ್ಲಿ ಒಂದೆರಡು ನಿಮಿಷ ಇಡೋಣ. ಸಿಮ್ಮಲ್ಲಿ ಎರಡು ನಿಮಿಷ ಇಟ್ಬಿಟ್ಟು ಮುಚ್ಚಿಡೋಣ. ಅದು ನೀರೆಲ್ಲ ಹಿಂಗ್ತಾ ಇದೆ. ಈಗ ಸ್ಟವ್ ಆಫ್ ಮಾಡಿ ಒಂದ್ ಫೈವ್ ಮಿನಿಟ್ಸ್ ಹಾಗೆ ಬಿಡೋಣ. ಅದು ಹಾಗೆ ಹರಳ್ಕೊಳ್ಳುತ್ತೆ. ಇದಕ್ಕೆ ಹುಳಿ ಏನೂ ಹಾಕಿಲ್ಲ, ನೀವು ಗಮನಿಸಿರ್ಬೋದು. ಯಾಕಂದ್ರೆ ಮಜ್ಜಿಗೆ ಇರೋದ್ರಿಂದ ನಾನು ಟೊಮೆಟೊ ಆಗ್ಲಿ ನಿಂಬೆಹಣ್ಣು ಹುಳಿ ಆಗ್ಲಿ ಏನು ಹಾಕಿಲ್ಲ. ಅಕಸ್ಮಾತ್ ನಿಮ್ಗೆ ಅದು ಮಜ್ಜಿಗೆದು ಹುಳಿ ಸಾಲಲ್ಲ ಅಂದ್ರೆ ಬೇಕಾದ್ರೆ ಎಕ್ಸ್ಟ್ರಾ ಹಾಕೋಬೇಕು ಅನ್ನೋರು ಅದಕ್ಕೆ ನಿಂಬೆಹಣ್ಣು ಸೇರ್ಸ್ಕೋಬಹುದು. ಈಗ ಒಂದ್ ಐದ್ ನಿಮಿಷ ಬಿಟ್ಟು ಇದನ್ನ ತೆಗೆಯೋಣ. ಈಗ ತೆಗೆದೆ ನೋಡಿ, ವಾವ್, ಎಷ್ಟು ಕಲರ್ಫುಲ್ ಆಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ.
ಬಹಳ ಟೇಸ್ಟಿ ಆಗಿರುವಂತ masala majjige uppitu. ನೋಡಿ, ಕನ್ಸಿಸ್ಟೆನ್ಸಿ ತೆಳುಗೆ ಮೀಡಿಯಂ ಆಗಿ ತುಂಬಾ ಚೆನ್ನಾಗಿದೆ. ನೋಡಿದ್ರಲ್ಲ, ಒಳ್ಳೆ ಘಮ ಕೂಡ ಬರ್ತಾ ಇದೆ. ನೀವು ಈ ತರ ನೋಡಿ ಮಾಡಿ ಎಲ್ಲರಿಗೂ ಬಡಿಸಿ ಸೈ ಅನ್ಸ್ಕೊಳ್ಳೋಣ. Thank you.